Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿವಾಹಕ್ಕೆ ತಕ್ಕ ವಸ್ತ್ರವಿಲ್ಲದೆ ಹೇಗೆ ಒಳಗೆ ಬಂದೆ? ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ಸ್ವರ್ಗ ಸಾಮ್ರಾಜ್ಯವನ್ನು ಒಂದು ಸಾಮತಿಯೊಂದಿಗೆ ವಿವರಿಸುತ್ತಾರೆ. ಒಬ್ಬ ರಾಜನು ತನ್ನ ರಾಜಕುಮಾರನ ವಿವಾಹಕ್ಕೆ ಕರೆಯೋಲೆ ಕೊಟ್ಟು ಆಹ್ವಾನಿಸುತ್ತಾನೆ. ಎಲ್ಲರೂ ಸಿದ್ಧರಾಗಿರಬೇಕೆಂಬುದಾಗಿ ರಾಜನ ಆಸೆಯಾಗಿತ್ತು, ಎಲ್ಲರೂ ಬರಬೇಕು ಅಂತ. ಆದರೆ ಇಲ್ಲಿ ನಾವು ನೋಡ್ತೇವೆ, ತನ್ನ ಪುತ್ರನಲ್ಲಿ ಒಂದಾಗಿ ತಮ್ಮ ಕುಟುಂಬದವರಾಗಬೇಕೆಂಬ ಆ ರಾಜನ ಆಸೆ ಎಲ್ಲರೂ ಈಡೇರಿಸೋದಿಲ್ಲ. ಅದಕ್ಕಾಗಿಯೇ ನಾವು ನೋಡ್ತೇವೆ, ಸ್ವರ್ಗೀಯ ಸ್ವಾಸ್ಥ್ಯದಲ್ಲಿ, ವಿವಾಹ ಮಹೋತ್ಸವದಲ್ಲಿ ತಮ್ಮ ಮಹಿಮೆಯಲ್ಲಿ ನಾವೆಲ್ಲರೂ ಪಾಲುಗಾರರಾಗಬೇಕೆಂಬುದು ದೇವರ ಚಿತ್ತವಾಗಿದೆ. ಇಲ್ಲಿ ರಾಜ ತಂದೆಯಾಗಿದ್ದಾರೆ, ತಂದೆ ಪಿತ ದೇವರಾಗಿದ್ದಾರೆ, ರಾಜಕುಮಾರ ಯೇಸುವಾಗಿದ್ದಾರೆ. ರಾಜನಾದ ಪಿತದೇವರು ನಿರ್ಣಯಿಸಿದ ರೀತಿಯಲ್ಲಿ ಇವತ್ತು ನಾವು ನಡೀತಾ ಇದ್ದೇವೆ. ನಾವಿಂದು ಸಿದ್ಧರಾಗಿದ್ದೇವ ಆ ವಿವಾಹ ಮಹೋತ್ಸವಕ್ಕೆ? ಆಹ್ವಾನಿತರು ಅಲ್ಲಿ ಕಾರಣಗಳನ್ನು ಕೊಟ್ಟು ತಪ್ಪಿಸುತ್ತಾರೆ, ಅಲಕ್ಷ್ಯ ಮಾಡ್ತಾರೆ. ಇವತ್ತು ನಾವು ಅವರಂತಿದ್ದೇವ? ದೇವರು ತಮ್ಮ ಸೇವಕರಾದ ರಾಯಭಾರಿಗಳ ಮುಖಾಂತರ ಈ ಪರಮಾನಂದ ತರುವ ಶುಭ ಸಂದೇಶವನ್ನು ಅಧರ್ಮಿಗಳಾದ, ಪಾಪಿಗಳಾದ, ದುಷ್ಟರಾದ, ಗಣನೆಗೆ ಬಾರದ ತಾವು ಆಯ್ಕೆ ಮಾಡಿಕೊಂಡ ಪ್ರತಿಯೊಬ್ಬರಿಗೂ ಕಳಿಸ್ತಾ ಇದ್ದಾರೆ. ಈ ತಮ್ಮ ಏಕೈಕ ಪುತ್ರ ರಾಜಕುಮಾರನ ಈ ವಿವಾಹ ಮಹೋತ್ಸವದಲ್ಲಿ ಎಲ್ಲರೂ ಪಾಲುಗಾರರಾಗಬೇಕೆಂಬುದು ತಂದೆಯ ಚಿತ್ತವಾಗಿದೆ. ಪ್ರಿಯರೇ, ಇವತ್ತು ತಂದೆ ಬಯಸುವ ರೀತಿಯಲ್ಲಿ ನಾವು ಸಿದ್ಧರಾಗಿದ್ದೇವ? ಅಥವಾ ನಾನು ಬ್ಯುಸಿ ಇದ್ದೀನಿ, ಬ್ಯುಸಿ ಬ್ಯುಸಿ ಅಂತ ಹೇಳಿ, ಬ್ಯುಸಿ ಅಂದರೆ ಬೀಯಿಂಗ್ ಅಂಡರ್ ಸೇಟನ್ಸ್ ಯೋಕ್. ಇವತ್ತು ನಾವು ನಾಳೆ ನೋಡೋಣ, ಆಮೇಲೆ ನೋಡೋಣ, ಒಂದು ವಾರ ಬಿಟ್ಟು ನೋಡೋಣ, ನಮ್ಮೆಲ್ಲ ಪ್ರಾಬ್ಲಮ್ ಸಾಲ್ವ್ ಆದ ಮೇಲೆ ಅಥವಾ ಕೆಲಸ ಎಜುಕೇಷನ್ ಮುಗಿದ ಮೇಲೆ, ಈ ರೀತಿಯಲ್ಲೆಲ್ಲ ಕಾರಣ ಕೊಟ್ಟು ಈ ಶುಭ ಸಂದೇಶವನ್ನು ಆಲಿಸಲು ಸಮಯ ಕೊಡದೇ ಇದ್ದೇವ? ಅಥವಾ ಅವಿವೇಕಿಗಳಂತೆ ಸಿದ್ಧರಾಗದೆ ಮತ್ತೆ ನೋಡೋಣ ಅಂತ ಇದ್ದೇವ? ಪ್ರಿಯರೇ, ರಾಜನಾದ ಪಿತನಾದ ದೇವರು ಎಲ್ಲರ ಜೀವೋದ್ಧಾರ ಬಯಸ್ತಾರೆ. ಅವರ ಮಹಿಮೆಯಲ್ಲಿ ಎಲ್ಲರೂ ಪಾಲುಗೊಳ್ಳಬೇಕು, ಆ ಸ್ವರ್ಗ ಸಾಮ್ರಾಜ್ಯದ ಸ್ವಾಸ್ಥತೆಯಲ್ಲಿ ಎಲ್ಲರೂ ಬರಬೇಕು ಅಂತ ದೇವರು ಬಯಸ್ತಾರೆ. ಆದರೆ ಅವರು ಹೇಳ್ತಾರೆ, ಇಲ್ಲಿ ಯಾರು ಆಹ್ವಾನ ಈ ಅಲಕ್ಷ್ಯ ಮಾಡ್ತಾರೋ ಅಥವಾ ದೇವರು ಬಯಸುವ ರೀತಿಯಲ್ಲಿ ವಿವಾಹ ವಸ್ತ್ರ ಧರಿಸದೇ ಇರ್ತಾರೋ ಅವರು ದಂಡನೆಗೆ ಗುರಿಯಾಗುವುದು ಖಂಡಿತ ಎಂಬುದಾಗಿ. ಈ ವಿವಾಹ ವಸ್ತ್ರ ಏನಾಗಿದೆ ಪ್ರಿಯರೇ? ಯೇಸುವನ್ನು ಧರಿಸಿದವರು ವಿವಾಹ ವಸ್ತ್ರ ಧರಿಸಿದಂತೆ ಕ್ರಿಸ್ತಂಬರರಾದವರು, ಯೇಸು ಕ್ರಿಸ್ತರನ್ನು ಪ್ರಭುವಾಗಿ, ರಕ್ಷಕರಾಗಿ ಸ್ವಂತವಾಗಿ ಸ್ವೀಕಾರ ಮಾಡಿದವರು, ಅಥವಾ ಈ ಪರಮಾನಂದ ತರುವ ಶುಭ ಸಂದೇಶವಾದ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟು ನಡೆಯುವ ವಿವೇಕಿಗಳಾಗಿದ್ದಾರೆ. ಪ್ರಿಯರೇ, ವಿವಾಹಕ್ಕೆ ತಕ್ಕ ಉಡುಪು ನಮ್ಮಲ್ಲಿ ಯಾರಲ್ಲೂ ಇದ್ದಿಲ್ಲ.
ಆದಾಮನ ಸಂತತಿಯಾದ ನಾವೆಲ್ಲರೂ ಈ ನಿಲುವಂಗಿಯನ್ನು ಅವನ ಪಾಪದ ಮುಖಾಂತರ ಕಳೆದುಕೊಂಡು ಬೆತ್ತಲೆಯಾಗಿದ್ದೆವು. ನಮ್ಮ ಪುಣ್ಯ ಕಾರ್ಯಗಳ ಹಸಿರೆಲೆಗಳನ್ನು ಧರಿಸಿ ನಮ್ಮ ಪಾಪವನ್ನು ಮುಚ್ಚಲು, ದೇವರ ಮುಂದೆ ನೀತಿವಂತರೆನಿಸಿಕೊಳ್ಳಲು ಪ್ರಯತ್ನಿಸಿದರೂ ಮಾನವನ ಸ್ವನೀತಿವಂತಿಕೆ ದೇವರ ಮುಂದೆ ಹರಕಲು ಹೊಲಸು ಬಟ್ಟೆಯಂತಿದೆ. ಆದರೆ ದೇವರ ಅನುಗ್ರಹ ಯಾವ ರೀತಿಯಲ್ಲಿ ಆದಾಮ ಹವ್ವಳಿಗೆ ಕುರಿಯನ್ನು ವಧಿಸಿ ಅದರ ಚರ್ಮದ ವಸ್ತ್ರವನ್ನು ತೊಡಿಸಿದ್ರು ಮತ್ತು ಯಾವ ರೀತಿಯಲ್ಲಿ ವಂಚಕನಾದ ಆ ಯಾಕೋಬನು ತನ್ನ ಸಹೋದರನಾದ ಜ್ಯೇಷ್ಠ ಪುತ್ರನಾದ ಆ ಎಸಾವನ ಬಟ್ಟೆ ಧರಿಸಿದಾಗ ತಂದೆಯಾದ ಈಸಾಕನಿಂದ ಯೋಗ್ಯನೆನಿಸಿಕೊಂಡು ಸಕಲ ಆಶೀರ್ವಾದಗಳನ್ನು ಪಡೆದನು. ಇವತ್ತು ನಾವು ಕೂಡ ಯಾವಾಗ ಈ ಜ್ಯೇಷ್ಠ ಪುತ್ರ ಅಂದರೆ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟು ನಾವು ನಮ್ಮ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾದಾಗ ಖಂಡಿತ ದೇವರು ನಮ್ಮನ್ನು ಸ್ವೀಕಾರ ಮಾಡ್ತಾರೆ. ಆ ವಿವಾಹ ಸಮಾರಂಭದಲ್ಲಿ ನಾವು ಕೂಡ ಸಿದ್ಧರಾದ ವಿವೇಕಿಗಳಂತಾಗಿರುತ್ತೇವೆ. ಪ್ರಿಯರೇ, ಹಾಗಾದರೆ ಈ ಸೌಭಾಗ್ಯ ನಮ್ಮೆಲ್ಲರಿಗೂ ದೊರಕಿದೆ, ಈ ಆಹ್ವಾನ ಸಕಲರಿಗೂ ದೊರಕಿದೆ. ಆದರೆ ಕೆಲವರೇ ಇಲ್ಲಿ ಪ್ರತಿಕ್ರಿಯಿಸಿದಂತೆ ನಾವು ಕೂಡ ಪ್ರಿಯರೇ ಪ್ರತಿಕ್ರಿಯಿಸೋಣ, ಸಿದ್ಧರಾಗೋಣ. ಮರಳಿ ಯೇಸು ಬರ್ತಾರೆ. ಆ ನೀತಿಯ ನಿಲುವಂಗಿಯನ್ನು ಧರಿಸಿ ನಾವು ಆ ಮಹಿಮೆಯಲ್ಲಿ ಪಾಲುಗಾರರಾಗೋಣ. ಆಮೇನ್. Praise the Lord.